ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಕೆ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಕೆಂಚಮ್ಮರವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಈ ನಮ್ಮ ಪಂಚಾಯಿತಿಯಿಂದ ಸ್ವಚ್ಛತೆ, ನೀರು, ಮೂಲಭೂತ ಸೌಕರ್ಯ, ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಈ ಸಭೆಯಲ್ಲಿ ಕೆಂಚಮ್ಮರವರು ಮಾತನಾಡಿದ್ದರು. ಇದೇ ಸಂದರ್ಭದಲ್ಲಿ ಚುನಾವಣೆ ಅಧಿಕಾರಿ ಜಯಲಕ್ಷ್ಮಿ, ಮಾಜಿ ಅಧ್ಯಕ್ಷರುಗಳು ಆರ್ ಲಕ್ಷ್ಮಯ್ಯ, ಎಂ ಮಹೇಶ್, ಅಶ್ವಥಪ್ಪ, ನಾಗರತ್ನ, ಬೆಟ್ಟಯ್ಯ ಹಾಗೂ ಉಪಾಧ್ಯಕ್ಷರುಗಳು ಕೃಷ್ಣಮೂರ್ತಿ, ರವಿ ಅಂಪಾಪುರ ಮತ್ತು ಸರ್ವ ಸದಸ್ಯರುಗಳು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಶಿವಮಾದಯ್ಯ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರು ಕೆಎಂ ಬಸವರಾಜ್, ಚಿಕ್ಕಗಾಳಮ್ಮ, ಕೈವೆ ಶಿವಣ್ಣ ಹಾಗೂ ಕೆಎನ್ ಗುರಪ್ಪ, ಸಮಾಜ ಸೇವಕರು ಎಸ್ ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈ ಕೆಲಸ ಮಾಡಲಿ. ಇವತ್ತೇನು ಕೆ ಗೊಲ್ಲಹಳ್ಳಿ ಪಂಚಾಯತಿ ಒಳಗೆ ನೂತನವಾಗಿ ಕೆ ಚೌಡಮ್ಮನವರಿದ್ದರು, ಅವರು ರಾಜೀನಾಮೆ ಕೊಟ್ಟರು. ನಂತರ ಕೆಂಚಮ್ಮನವ್ರನ್ನ ಆಯ್ಕೆ ಮಾಡಿದ್ದೀವಿ. ಇಪ್ಪತ್ತೇಳು ಜನ ಸದಸ್ಯರು ಒಟ್ಟಾರೆ ಯಾವುದೇ ಪಕ್ಷ ಇದು ಇಲ್ಲದೆ ಒಟ್ಟಾರೆ ಕೆಂಚಮ್ಮನವ್ರನ್ನ ಇವತ್ತು ನೂತನವಾಗಿ ಆಯ್ಕೆ ಮಾಡಿದ್ದೀವಿ. ಈ ಪಂಚಾಯತಿ ಜನಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಸ್ವಚ್ಛತಾ ವಿಚಾರವಾಗಿರ್ಬೋದು, ಲೈಟು ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಈ ಜನಕ್ಕೆ ಕೆಲಸ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಇಟ್ಟು ನಾವೆಲ್ಲ ಇವತ್ತು ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ಒಳ್ಳೆಯದಾಗಲಿ, ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಈ ಸಂದರ್ಭ.
ನನ್ನ ಇಲ್ಲಿ ಆಯ್ಕೆ ಮಾಡಿ ನಿಲ್ಲಿಸಿರೋ ನನ್ನ ಮೆಂಬರ್ಸ್ಗೆಲ್ಲ ಧನ್ಯವಾದ. ನನ್ನ ಆಯ್ಕೆ ಮಾಡವ್ರೆ ಅಂದ್ರ ಮೇಲೆ ನಾವು ಒಂದೊಂದು ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಆದ್ರೆ ನಾನು ಇದು ಮಾಡ್ತೀನಿ.
ಮೇಡಮ್, ಇಷ್ಟು ಇಷ್ಟು
ನಾವು ಇರುವ ಇರೋವರೆಗೂ ಏನೇನು ನೀರಿನ ವ್ಯವಸ್ಥೆ ಒಂದು ಅಭಿವೃದ್ಧಿ ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು, ಮತ್ತು ಶಾ ಸ್ಕೂಲ್ಗಳಿಗೆ
ಅಭಿವೃದ್ಧಿ ಮಾಡಬೇಕು, ಸವಲತ್ತು.
ಹಾಂ, ಸರ್ವತೋಮುಖ ಅಭಿವೃದ್ಧಿ ಮಾಡೋದ್ರಲ್ಲಿ ಪಣ ತೊಡ್ತೀರಾ ಅಂತ ಹೇಳ್ತೀರಾ?
ಸ್ವಚ್ಛತೆ, ಲೈಟ್ಗಳು. ಖಂಡಿತ ಮೇಡಮ್.
ಶಾಸಕರ ಪರವಾಗಿ ಅಂತ ಹೇಳ್ರಿ.
ಶಾಸಕರ ಪರವಾಗಿ ನಮ್ಮ
ಎಸ್ ಟಿ ಸೋಮಶೇಖರ್ ಪರವಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ರಿ.
ಬನ್ನಿ ಸರ್, ನೀವು ಮಾತಾಡಿ, ಬನ್ನಿ ಸರ್, ನಿಮ್ಮನ್ನು ಮಾತಾಡಿ.
ಮಾಡ್ತೀವಿ ಮಾಡ್ತೀವಿ.
ಅಲ್ಲಿ ಅಲ್ಲಿ ಕರೀತಾವ್ರು ನಡೀರಿ ಮೇಡಮ್, ಅಲ್ಲಿ ನಡೀರಿ.
ಎಲ್ಲ ಅಲ್ಲ, ಅವ್ರು ಹೇಳ್ತಾರೆ.
ಹತ್ರ ಬಂತು. ನಾವು ಮೊದಲನೇದಾಗಿ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಸಾಹೇಬ್ರಿಗೆ ಧನ್ಯವಾದ ಹೇಳ್ತೀವಿ. ಅವ್ರು ಏನು ನಮ್ಗೆ ಯಾವ ಥರ ಏನು ಈ ರೀತಿ ಮಾಡ್ಕೊಂಡು ಹೋಗ್ರಿ ಅಂತ ಅವ್ರ ಮಾರ್ಗದರ್ಶನದಲ್ಲಿ ಇವತ್ತೆಲ್ಲ ನಾವು ಇಪ್ಪತ್ತೇಳು ಜನ ಮೆಂಬರು ಸೇರ್ಕೊಂಡು ಇವತ್ತು ನಮ್ಮ ಕೆಂಚಮ್ಮವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀವಿ. ನಾಳೆ ಎಮ್ ಎಲ್ ಎ ಸಾಹೇಬರು ಬಂದು ನೆಕ್ಸ್ಟು ವೈಸ್ ಪ್ರೆಸಿಡೆಂಟ್ದು ಯಾವ ರೀತಿ ಹೇಳ್ತಾರೋ ಅದ್ರ ಪ್ರಕಾರ ನಾನು ಬೇರೆಯವ್ರಿಗೆ ಬಿಟ್ಕೊಡೋಂಥ ಅವಕಾಶ ಬಂದು ಎಲ್ಲರೂ ಮಾಡಿದ್ರೆ ನಮ್ಮಂಗೆ ಎಲ್ಲರಿಗೂ ಅವಕಾ ಆಸೆ ಇರ್ತದೆ. ನಾನು ಅದನ್ನು ಕೊಡೋಕ್ಕೆ ರೆಡಿ ಇದ್ದೀನಿ. ನೆಕ್ಸ್ಟ್ ಯಾರಿಗಾದ್ರೂ ಅವಕಾಶ ಮಾಡಿಕೊಡ್ತೀನಿ. ಯಾರಾದರೂ ನಮ್ಮ ಮೆಂಬರ್ ಆದರೆ ನಮಗೂ ಖುಷಿನೇ. ನಮ್ಮ ಸಾಹೇಬರು ಬಂದಮೇಲೆ ಏನು ಡಿಸಿಷನ್ ತೊಗೊತಾರೆ ಅದು ಮಾಡ್ತೀವಿ. ಹಂಗಾಗಿ ನಾವು ಇವಾಗ ಒಂದು ಹದಿನೈದು ತಿಂಗಳು ಏನು ನಾನು ನನಗೆ ವೈಸ್ ಪ್ರೆಸಿಡೆಂಟ್ ಮಾಡಿದರು, ಮೂರು ತಿಂಗಳು ಪ್ರಭಾರ ಅಧ್ಯಕ್ಷರು ಆಗಿದ್ದೆ. ಆ ಇದರಲ್ಲಿ ನಾನು ಸಾಕಷ್ಟು ಎಲ್ಲ ನಮ್ಮ ಇಪ್ಪತ್ತೇಳು ಜನ ಮೆಂಬರ್ ಸಹಕಾರದಿಂದ, ನಮ್ಮ ಸಾಹೇಬರು ಸಹಕಾರದಿಂದ, ಎಮ್ ಎಲ್ ಎ ಸಾಹೇಬ್ರಿಂದ, ನಮ್ಮ ಲೀಡ್ರ್ ಸಹಕಾರದಿಂದ, ಹಾಗೆ ಎಲ್ಲ ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಮೆಂಬರು ಶಿವಣ್ಣವ್ರು ಇರ್ಬೋದು, ಲಕ್ಷ್ಮಯ್ಯವ್ರು ಇರ್ಬೋದು, ನಮ್ಮ ಶಿವಮಾದಣ್ಣವ್ರು ಇರ್ಬೋದು, ಹಾಗೆ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಹೇಶಣ್ಣವ್ರು ಇರ್ಬೋದು, ನಮ್ಮೆಲ್ಲ ಕಾಂಗ್ರೆಸ್ ಲೀಡ್ರು ಎಲ್ಲರೂ ನಮಗೂ ಸಹಕಾರ ಮಾಡಿದರು. ಹಂಗೆ ನಮ್ಮ ಮಾಜಿ ಅಧ್ಯಕ್ಷರು ಸಂಜೀವ್ ರಾಜ್ ಅಂದ್ಬಿಟ್ಟು ಹಿಂದೆ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದರು, ಮಾಜಿ ಅಧ್ಯಕ್ಷರು ಪಂಚಾಯತಿಗೆ, ಈಗಲೂ ಜೊತೇಲಿ ಸೇರ್ಕೊಂಡು ಅವರು ಸಹಕಾರದೊಂದಿಗೆ ನಾವೆಲ್ಲ ಸೇರ್ಕೊಂಡು ಇವತ್ತು ಚೌಡಮ್ಮವ್ರನ್ನ ಇವ್ರನ್ನ ಮಾಡಿದ್ದೀವಿ ನಮ್ಮ ಕೆಂಚಮ್ಮವ್ರನ್ನ. ಮುಂದೆ ಅದೇ ಥರ ನಾವು ಅವ್ರ ಜೊತೆಲಿ ನಾನು ಇರೋವರೆಗೂ ಸಹಕಾರ ಕೊಟ್ಟು ನಾನು ಪಂಚಾಯತಿಲಿ ಏನೇ ಇದ್ರು ಸಹಕಾರ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಅವರ ಮಾರ್ಗದರ್ಶನದಲ್ಲಿ ಹಾಗೂ ಈಗ ಶ್ರೀಮತಿ ಕೆಂಚಮ್ಮನವ್ರನ್ನ ಅಧ್ಯಕ್ಷರ ಕೆ ಗ್ರಾಮ ಪಂಚಾಯತಿಗೆ ಆಯ್ಕೆ ಮಾಡಿದ್ದೀವಿ. ಎಲ್ಲರೂ ಒಟ್ಟಾಗಿ ಒಂದು ಕಾರ್ಯನಿರ್ವಹಿಸ್ತೀವಿ.
ಸದಸ್ಯರಿಗೂ ಸಹ ಶುಭ ಕೋರ್ತಾ, ನಾನು ಕೂಡ ಹಿಂದೆ ಅಧ್ಯಕ್ಷ ಆಗಿದ್ದೆ. ಅದೇ ರೀತಿ ಈಗ ನಮ್ಮ ಕೆಂಚಮ್ಮನವ್ರನ್ನ ನಾವೆಲ್ಲರೂ ಒಟ್ಟಾರೆ ಸೇರಿ ಮತ್ತು ನಮ್ಮ ಸಚಿವರ ಶಾಸಕರಾದಂಥ ಅವ್ರ ನೇತೃತ್ವದಲ್ಲಿ ಅವ್ರ ಬೆಂಬಲದೊಂದಿಗೆ ನಾವು ನಾವೆಲ್ಲ ಸೇರಿ ಮಾಡಿದ್ದೀವಿ. ಅವ್ರು ಒಳ್ಳೇದಾಗಲಿ, ಅವ್ರ ಮುಂದೆ ಅವ್ರ ಅವಧಿ ಮುಗಿಯೋವರೆಗೂ ಬಡವ್ರ ಕೆಲಸ ಪಂಚಾಯತಿನಲ್ಲಿ ಏನಿದೆ ಎಲ್ಲ ನೋಡಿ ಮಾಡಲಿ ಅಂತ ಹಾರೈಸ್ತಾ ಶುಭ ಕೋರ್ತಾ ಇದ್ದೀನಿ.
ಖಂಡಿತ ಮಾಡ್ಕೊಡ್ತೀನಿ ನಾನು.
ಒಂದು ಅಧ್ಯಕ್ಷತೆಯನ್ನು ನಡೀತಾ ಇದೆ. ಅವರಿಗೆ ತುಂಬ ಹೃದಯದ ವಂದನೆಗಳು ಹೇಳ್ತೀನಿ.
Thank you.